ಎಲ್ಲರಿಗೂ ನಮಸ್ಕಾರ. Welcome back my YouTube channel. ನಾನು ಧನಿಕಾ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಕಾಯಿ ಹೋಳಿಗೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನಾನು ಇಲ್ಲೊಂದು ಬೌಲ್ ತೊಗೊಂಡು ಅದಕ್ಕೆ ಒಂದು ಕಪ್ಪಷ್ಟು ಮೈದಾ ಹಿಟ್ಟು, ಒಂದು ಕಪ್ಪಷ್ಟು ಗೋಧಿ ಹಿಟ್ಟನ್ನ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಎರಡು ಕೂಡ ಸೇಮ್ ಅಳತೆ. ಸ್ವಲ್ಪ ಉಪ್ಪು ಮತ್ತು ಒನ್ ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಎಣ್ಣೆನ ಹಾಕ್ತಾಯಿದ್ದೀನಿ. ನಾನು ಇದಕ್ಕೆ ಸೋಡಾ ಅಥವಾ ಏನು ಹಾಕ್ತಾಯಿಲ್ಲ. ಇವಾಗ ಫಸ್ಟು ನೀರೇನು ಹಾಕ್ತೆ ಹಾಕ್ತಲೇ ಹಾಗೆ ಇದನ್ನು ಚೆನ್ನಾಗಿ ಫಸ್ಟು ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದು ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ತಿದ್ದೀನಿ. ಇದನ್ನು ಆಪ್ಷನಲ್, ನೀವು ಸೇರಿಸ್ಕೊಳ್ಳೋದ್ರೆ ಸೇರಿಸ್ಕೋಬೋದು. ಅರಿಶಿನ ಪುಡಿ ನಮಗೆ ಬೇಡ ಹಾಗೆ ಇರಲಿ ಅಂದರೆ ಹಾಗೇನಾದರೂ ಕಲಿಸ್ಬೋದು. ನಾನಿಲ್ಲಿ ಇವಾಗ ಸ್ವಲ್ಪನೇ ನೀರು ಹಾಕ್ತಾ ಫುಲ್ಲು ಕಲಿಸ್ಕೋತಾ ಇದ್ದೀನಿ. ನಾವೆಷ್ಟು ಇದನ್ನು ಕಲಿಸ್ತೀವೋ ಅಷ್ಟು ಕೂಡ ಸಾಫ್ಟ್ ಆಗುತ್ತೆ. ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ನಾನು ಕೂಡ ನೀಟಾಗಿ ನಾದಬೇಕಾಗುತ್ತೆ. ನೋಡಿ, ನಾನು ಈ ಥರ ನಾದಿಬಿಟ್ಟು ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಇವಾಗ ಸೈಡಲ್ಲಿ ಎತ್ತಿಡ್ತಿದ್ದೀನಿ. ಇವಾಗ ಅಷ್ಟರಲ್ಲಿ ಇದಕ್ಕೆ ನಾವು ಹೂರ್ಣನ ರೆಡಿ ಮಾಡ್ಕೊಳ್ಳೋಣ. ಒಂದು ಒಂದು ಕಡಾಯಿ ತೊಗೊಂಡು ಅದಕ್ಕೆ ಒಂದೂವರೆ ಕಪ್ಪಾಗೋಷ್ಟು ನಾನಿಲ್ಲಿ ಬೆಲ್ಲನ ಹಾಕಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ನೀರು ಸೇರಿಸಿ, ಇದು ಬೆಲ್ಲ ಕರಗುವಷ್ಟಷ್ಟೇ, ಜಾಸ್ತಿ ಕೂಡ ಸೇರಿಸ್ಬಾರ್ದು. ಬೆಲ್ಲ ಕರಗುವಷ್ಟು ಸೇರಿಸ್ಬಿಟ್ಟು ನಾನಿಲ್ಲಿ ಬೆಲ್ಲನ ಕರಗಿಸ್ತಾಯಿದ್ದೀನಿ. ಬೆಲ್ಲ ಒಳ್ಳೆಯದಿದೆ, ಹಾಗಾಗಿ ನಾನು ಹಾಗೆ ಕರಗಿಸ್ತಾಯಿದ್ದೀನಿ. ಮತ್ತೇನು ಸೋಸ್ಕೊಳ್ಳೋದು ಆ ಥರ ಏನು ಬೇಡ. ಹಂಗೆ ನೋಡಿ, ಈ ಥರ ಕರಗೋಕ್ಕೆ ಬಿಡಬೇಕು. ಒಂದು ಎರಡು ನಿಮಿಷ ಎರಡು ನಿಮಿಷಕ್ಕೆಲ್ಲ ಇದು ಕರಗಿ ರೆಡಿಯಾಗುತ್ತೆ. ಅಷ್ಟರಲ್ಲಿ ನಾನು ಇಲ್ಲಿ ಒಂದು ಕಾಯಿ ತುರಿದು ಒಂದು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಸಣ್ಣದಾಗಿ ರುಬ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕಬಾರ್ದು, ಆ ಥರ ಡ್ರೈಯಾಗಿ ರುಬ್ಕೋಬೇಕು. ಅದಕ್ಕೆ ನಾನು ಒಂದು ಎರಡು ಏಲಕ್ಕಿ ಸೇರಿಸಿ ಕೂಡ ರುಬ್ಕೊಂಡಿದ್ದೀನಿ. ಇವಾಗ ಏನು ಬೆಲ್ಲ ಕರಗಿರುತ್ತಲ್ವ, ಅದಕ್ಕೆ ಕಾಯಿನ ಮಿಕ್ಸ್ ಮಾಡಬೇಕು. ಇದನ್ನು ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಈ ಥರ ಫ್ರೈ ಮಾಡಬೇಕು. ಅಂದರೆ ಸ್ವಲ್ಪ ನೀರು ನೀರು ಆಗುತ್ತದು, ಆ ನೀರೆಲ್ಲ ಸ್ವಲ್ಪ ಡ್ರೈ ಆಗೋವರೆಗೂ ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡಿದ್ರೆ ಆಯಿತು. ನೋಡಿ, ಅದೇ ತಳ ಬಿಡುತ್ತೆ, ಅಲ್ಲಿವರೆಗೂ ಫ್ರೈ ಮಾಡಿ. ಜಾಸ್ತಿ ಕೂಡ ನಾವು ಫ್ರೈ ಮಾಡಿದ್ರೆ ಮತ್ತೆ ಹೂರಣ ಗಟ್ಟಿಗಾಗುತ್ತೆ, ಬೆಲ್ಲ ಗಟ್ಟಿಗಾಗುತ್ತೆ. ಅದರಿಂದ ಒಂದು ಮೂರರಿಂದ ಐದು ನಿಮಿಷಕ್ಕೆಲ್ಲ ಇದು ರೆಡಿಯಾಗುತ್ತೆ. ನೋಡಿ, ಈ ಥರ ಕುದೀತಾ ಇದೆ. ನೋಡಿ, ಆಲ್ಮೋಸ್ಟ್ ಇವಾಗ ರೆಡಿ ಆಯಿತು. ಇವಾಗ ಹೋಳಿಗೆನ ತಟ್ಟೋಣ ಬನ್ನಿ. ಈಗ ನೋಡಿ, ನಾನು ಏನು ಹಿಟ್ಟನ್ನ ರೆಡಿ ಮಾಡ್ಕೊಂಡಿದ್ನಲ್ವ, ಅದನ್ನು ಮತ್ತೆ ನಾನು ಇಲ್ಲಿ ನಾದ್ಕೊಂಡು ಇವಾಗ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ನೋಡಿ, ಮತ್ತೆ ನಾನು ನಾದ್ತಾನೆ ಇದ್ದೀನಿ. ನಾವು ಎಷ್ಟು ನಾದ್ತೀವೋ ಅಷ್ಟು ಸಾಫ್ಟಾಗಿ ಬರುತ್ತೆ. ನೋಡಿ, ಈ ಥರ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ನಾನು ಮೊದಲೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ನೋಡಿ, ಈ ಥರ ಉಂಡೆಗಳನ್ನ ಮಾಡಿಟ್ಕೊಳ್ಳಿ. ಎಲ್ಲದು ಎಲ್ಲ ಹಿಟ್ಟನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ನೋಡಿ, ಇವಾಗ ಈ ಥರ ತಟ್ಕೊಂಡು ನಾವು ಹೂರಣ ಹಾಕಿಬಿಟ್ಟು ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ನಾನು ಎರಡು ಥರ ತೋರಿಸಿದ್ದೀನಿ ಇಲ್ಲಿ. ಇದು ಎಣ್ಣೆ ಹಾಳೆಯಲ್ಲಿ ನಾವೇನು ಎಣ್ಣೆ ತಂದಿರ್ತೀವಲ್ವ ಅದರ ಹಾಳೆಯಲ್ಲಿ ನಾನಿಲ್ಲಿ ಮಾಡ್ತೀನಿ. ಇನ್ನೊಂದು ಹೋಳಿಗೆ ಪೇಪರಲ್ಲಿ ಕೂಡ ಸಿಗುತ್ತಲ್ವ ಎಲ್ಲ ಅಂಗಡಿಗಳಲ್ಲೂ ಹೋಳಿಗೆ ಪೇಪರ್, ಅದರಲ್ಲೂ ಕೂಡ ಮಾಡಿ ನಾನಿಲ್ಲಿ ತೋರಿಸ್ತೀನಿ. ನೋಡಿ, ಈ ಥರ ಲಟ್ಟಿಸ್ಕೊಂಡ್ಬಿಟ್ರೆ ಆಯಿತು. ಕೈಯಲ್ಲೇ ಲಟ್ ತಟ್ಬೋದು. ನಾನಿಲ್ಲಿ ಕೈಯಲ್ಲೇ ತಟ್ತಾಯಿದ್ದೀನಿ. ಅಷ್ಟರಲ್ಲಿ ಒಂದು ನಾವು ಪ್ಯಾನ್ನ ಕಾಯಕ್ಕೆ ಇಟ್ಕೊಂಡಿರಬೇಕು. ನೋಡಿ, ಈ ಥರ ತಟ್ಟಿದ್ರೆ ಸಾಕು. ಎಷ್ಟು ದೊಡ್ಡದಾಗಿ ಬೇಕು ನಾವು ಅಷ್ಟು ದೊಡ್ಡದಾಗಿ ತಟ್ಕೊಂಡ್ರೆ ಸಾಕು. ನೋಡಿ, ನಾನಿಷ್ಟು ನಾನು ತೆಳುವನ್ನೇ ಸಾಮಾನ್ಯವಾಗಿ ತಟ್ತಾಯಿದ್ದೀನಿ. ಇವಾಗ ಇದನ್ನ ನಾವು ಇದನ್ನು ಹೋಳಿಗೆ ಶೀಟಿಗೆ ಹಾಕಿ ಆಮೇಲೆ ನಾನು ಹಂಚಿಗೆ ಹಾಕ್ತಾಯಿದ್ದೀನಿ. ಏಕೆ ಅಂದರೆ ಎಣ್ಣೆ ಪ್ಲಾಸ್ಟಿಕ್ ಅಲ್ವಾ, ಅದು ಸೀಯುತ್ತೆ ಅಂತ. ನೋಡಿ, ಇದ್ರ ಮೇಲೆ ಇವಾಗ ಎಣ್ಣೆನ ಸ್ಪ್ರೆಡ್ ಮಾಡಿ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸಿದರೆ ಆಯಿತು. ಎರಡು ಕಡೆಯೂ ಕೂಡ ನಾವು ಬೇಯಿಸಬೇಕು. ಮೀಡಿಯಮ್ ಫ್ಲೇಮಲ್ಲಿದ್ದರೆ ಚೆನ್ನಾಗಿ ಚೆನ್ನಾಗಿ ಬೇಯುತ್ತೆ. ಅದ್ರ ಕಾಯಿ ಆಗಿರೋದ್ರಿಂದ ಬೇಗನೆ ಸೀಯುತ್ತೆ ಸ್ವಲ್ಪ. ನೋಡಿ, ನಾನು ಒಂದು ಬೇಯೋಷ್ಟೊತ್ತಿಗೆ ಒಂದು ಈ ಥರ ತಟ್ಟಿ ಇಟ್ಕೋತಿದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬೋದು, ತುಂಬಾ ಫಾಸ್ಟಾಗಿ ಕೂಡ ಮಾಡ್ಬೋದು. ಹಿಟ್ಟು ರೆಡಿ ಇರಬೇಕಷ್ಟೆ. ನೋಡಿ, ಈಗ ನಾನು ಕೈಯಲ್ಲಿ ಕೂಡ ಯಾವ ಥರ ಮಾಡ್ಬೋದು ಅಂತ ತೋರಿಸ್ತಿದ್ದೀನಿ. ಕೈಯಲ್ಲಿ ಈ ಥರ ಹಾಕ್ಕೊಂಡು, ಈ ನಾವೇನು ಕೆಳಗಡೆ ಪೇಪರಲ್ಲಿ ಅಥವಾ ಹೋಳಿಗೆ ಶೀಟಲ್ಲೇ ತಟ್ಟಬೇಕು ಅಂತೇನಿಲ್ಲ, ಈ ಥರ ಕೈಯಲ್ಲೇ ಹಿಂಗೆ ಮಾಡಿಟ್ಕೊಂಡ್ರೆ ಆಯಿತು. ಇವಾಗ ನಾವು ಮಗ್ಚು ಹಾಕೋಣ. ಮೀಡಿಯಮ್ ಫ್ಲೇಮಲ್ಲೇ ಎರಡು ಕಡೆ ಬೇಯಿಸಿದ್ರೆ ಆಯಿತು. ನೋಡಿ, ಈ ಥರ ಎರಡು ಸೈಡ್ ಕೂಡ ಎಣ್ಣೆನ ಹಾಕಿದ್ರೆ ಆಯಿತು. ಕಾಯಿ ಹೋಳಿಗೆ ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇಲ್ಲಿ ಗೋಧಿ ಹಿಟ್ಟು ಮತ್ತು ಮೈದಾ ಹಿಟ್ಟು ಸಮ ಹಾಕಿರೋದ್ರಿಂದಲೂ ಕೂಡ ಸ್ವಲ್ಪ ಹರಿದಿರೋ ಥರ ಆ ಥರ ತುಂಬ ಚೆನ್ನಾಗಿ ಬರುತ್ತೆ ತಟ್ಟಕ್ಕೆಲ್ಲ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. Thank you for watching. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರೀಲೇಬೇಡಿ.